ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ನಾವಿಂದು ಅಂಜನಾದ್ರಿಯ ಬೆಟ್ಟದಲ್ಲಿರುವಂತಹ ಹನುಮಂತನ ಜನ್ಮಸ್ಥಾನದಲ್ಲಿ ಬಂದು ನಾವು ನಿಂತಿದ್ದೀವಿ. ಇಲ್ಲಿ ಬೇರೆ ಬೇರೆ ಗ್ರಾಮದ ಒಂದು ರೈತರು ಕೂಡ ಇದ್ದಾರೆ. ಅವ್ರವ್ರ ಗ್ರಾಮದಲ್ಲಿನೂ ಕೂಡ ಎತ್ತುಗಳಿದ್ದಾವೆ. ಆದರೆ ಇಪ್ಪತ್ತು ವರ್ಷಗಳ ಹಿಂದೆ ಎಷ್ಟಿದ್ದು ಇವತ್ತು ಅಷ್ಟಿಲ್ಲ. ಹೌದ್ರಿ, ತಾವೆಲ್ಲರೂ ಒಪ್ತೀರಿ? ಹಾಂ, ಅದೇ ಇಪ್ಪತ್ತು ವರ್ಷದಿಂದ ಮುನ್ನೂರು ನಾಲ್ಕುನೂರು ಜೊತೆ ಇದೀವಿ ಅಂತ ನೀವೆಲ್ಲರೂ ಹೇಳ್ತೀರಿ. ಆದ್ರೆ ಹಾಂ, ಈಗ ಎಷ್ಟು ಅದಾವು? ಭಾಳ ಆದ್ರೆ ಒಂದು ಇಪ್ಪತ್ತು ಮೂವತ್ತು ಜೋಡಿ ಅದಾವು. ಇದಕ್ಕೆ ಮೂಲ ಕಾರಣಪ್ಪ ಅಂತಂದರೆ ಈ ಒಂದು ನಂದಿ ಸಂಪತ್ತಿಗೆ ಪೂರಕವಾದಂಥ ಒಂದು ಕಾನೂನು ಮತ್ತು ಯೋಜನೆಗಳಿಲ್ಲ. ಇದು ರೈತನ ಮನೆಯ ಆಸ್ತಿ. ಆ ರೈತನ ಮನೆಯ ಆಸ್ತಿ ಅವನ ಮನೆಯಾಗೆ ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವುದೂ ಯೋಜನೆಗಳನ್ನು ಅಥವಾ ಕಾನೂನುಗಳನ್ನು ಜಾರಿಗೊಳಿಸದೇ ಇರುವಂಥ ಕಾರಣಕ್ಕಾಗಿ ಇವತ್ತು ಏನಾಗ್ತಾ ಇದ್ದಾವೆ, ಕಸಾಯಖಾನೆಗೆ ಹೋಗ್ತಾ ಇದ್ದಾವೆ. ಇವತ್ತು ನಮ್ಮ ಗ್ರಾಮಗಳಲ್ಲಿರುವಂಥ ಈ ನಂದಿ ಸಂಪತ್ತನ್ನು ಕಸಾಯಖಾನೆ ಕಳಿಸಿ ನಾವು ಇಲ್ಲಿ ದೇವ್ರ ಹತ್ರ ಬಂದು ಏನು ಬೇಡ್ಕೊಂಡ್ರು ಕೂಡ ಆ ದೇವರು ಏನೂ ಮಾಡೋಕ್ಕಾಗೋದಿಲ್ಲ. ಒಪ್ತೀರಿ ಹೇಳೋದ್ರಿ? ಯಾಕ ಯಾಕಪ್ಪ ಅಂದರೆ ನಂದಿ ಸಂಪತ್ತೇ ನಾಶ ಆಯಿತು ಅಂತಂದರೆ ಮಣ್ಣೇ ನಾಶ ಹೋಗ್ತದೆ. ಮಣ್ಣೇ ನಾಶ ಆಯಿತು ಅಂತಂದ್ರೆ ಅಲ್ಲಿಂದ ಏನು ಬೆಳೆಯೋಕ್ಕಾಗೋದಿಲ್ಲ. ಬೆಳೆಯಲಿಕ್ಕಾಗೋದಿಲ್ಲ ಅಂತಂದು ತಿನ್ನೋಕೆ ಅನ್ನನೇ ಇಲ್ಲಾರ್ದೆ ನಾವೇನಾದರೂ ಧರ್ಮ ಉಳ್ಸೋಕೆ ಸಾಧ್ಯತೆ ಇದೆಯಾ? ಹಾಗಿದ್ರೆ ಇವತ್ತು ನಂದಿ ಸಂಪತ್ತನ್ನು ನಮ್ಮ ಗ್ರಾಮಗಳಲ್ಲಿ ಉಳಿಸೋದನ್ನೇ ಶ್ರೇಷ್ಠವಾದಂಥ ಧರ್ಮ ಕಾರ್ಯ ಆಗಿರುವಂಥದ್ದು. ಹಾಗಾಗಿ ಅಂದು ಹನುಮಂತ ಏನಾದ ಅಂತಂದರೆ ರಾಮ ರಾಮ ರಾಮನಿಂದ ಬೆನ್ನತ್ತಿ ಸೀತಾಮಾತೆಯನ್ನು ಉಳ್ಸೋಕೆ ಪ್ರಯತ್ನ ಪಟ್ಟ, ಅಂದರೆ ಪಾರ್ವತಿಯ ಸ್ವರೂಪ. ಹಾಗಾಗಿ ಇದು ಪ್ರಕೃತಿ ಅನ್ನುವಂಥದ್ದು ಇದು ಕೂಡ ಪಾರ್ವತಿಯ ಸ್ವರೂಪನೇ ಆಗಿರೋದು. ಹಾಗಾಗಿ ಇವತ್ತು ಏನಾದರೂ ನಾವು ಪ್ರಕೃತಿಯನ್ನು ಉಳ್ಸಾಕ್ ನಾವು ಮುಂದೆ ಹೋದ್ವಿ ಅಂತಂದ್ರೆ ಹನುಮಂತನೇ ನಮ್ಮ ಜೋಡಿ ಬಂದು ಕೆಲಸ ಮಾಡ್ತಾನೆ ಅನ್ನುವಂಥದ್ದು. ಒಪ್ತೀರಿ ಎಲ್ಲರೂ? ಹೌದಾ? ಹಾಗಾಗಿ ಇವತ್ತೇನಾದರೂ ಹನುಮಂತನ ಭಕ್ತರು ಅನ್ನುವಂಥದ್ದು ರಾಜ್ಯದಲ್ಲೇ ಆಗಿರಲಿ ದೇಶದಲ್ಲೇ ಆಗಿರಲಿ ಅವರೆಲ್ಲರೂ ಕೂಡ ಈ ಪ್ರಕೃತಿ ಮಾತೆಯನ್ನು ಉಳಿಸ್ಬೇಕು. ಉಳಿಸುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಂಕಲ್ಪ ಮಾಡಬೇಕು. ಅದಕ್ಕೊಂದು ಸರಳವಾದಂಥ ಸೂತ್ರ ಏನು ಅಂತಂದ್ರೆ ನಂದಿ ಸಂಪತ್ತನ್ನು ಉಳಿಸ್ಬೇಕು. ನಂದಿ ಉಳ್ದ ಅಂತಂದ್ರೆ ಅದು ಪ್ರಕೃತಿ ಉಳಿದೇ ಉಳಿತದೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಹನುಮಂತನ ಭಕ್ತರು ಯಾರೆಲ್ಲ ಇದ್ದೀರೋ, ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ, ದಯವಿಟ್ಟು ಒಂದು ಸಂಕಲ್ಪವನ್ನು ಮಾಡಬೇಕು. ನಮ್ಮ ಗ್ರಾಮಗಳಲ್ಲಿರುವಂಥ ನಂದಿ ಸಂಪತ್ತನ್ನು ನಾವು ಹೆಚ್ಚಿಗೆ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸಿ ಇದಕ್ಕೆ ಬಹುಜನರು ಒಗ್ಗೂಡುವಂಥದ್ದು. ಒಗ್ಗೂಡಿ ನಾವೆಲ್ಲರೂ ಕೂಡ ಏನು ಮಾಡ್ತೀವಿ, ಕೂಡಿ ಒಂದು ಇದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ಹಾಗಿದ್ರೆ ನಮ್ಮಲ್ಲಿರುವಂಥ ದೊಡ್ಡದಾದಂಥ ಶಕ್ತಿ ಅಂದ್ರೆ ಏನ್ರಿ? ಮತ. ಮತ ನಾವು ಯಾವುದಕ್ಕೆ ನೀಡ್ತೀವೋ ಅದಕ್ಕೆ ತಕ್ಕಂತೆಯೇ ಯೋಜನೆಗಳು ಬರ್ತಾವೆ. ಹಾಗಾಗಿ ನಾವು ಏನು ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ಯಾರು ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರ್ತಾರೋ ಅವ್ರಿಗೆ ಮಾತ್ರ ಮತ ನೀಡೋದು ಅಂತ. ಒಪ್ತೀರಿ? ಹೌದಾ? ನಾವು ಮತ ನೀಡಕ್ಕೆ ನಾವು ತಯಾರಾದ್ವಿ ಅಂತಂದ್ರೆ ಹೌದಪ್ಪ ನಾವು ಉಳಿಸ್ತೀನಿ ಇದಕ್ಕಂತೇಳಿ ತಾವು ಮುಂದೆ ಬರ್ತಾರೆ. ಇಲ್ಲಿ ಮತ ಕೊಡೋರೇನೆ ನಾವು ಯಾವುದಕ್ಕೋ ಕೊಟ್ಟು ನಮ್ಗೆ ಇಂಥ ಯೋಜನೆ ತೊಗೊಂಬಂದ್ರೆ ಅವ್ರು ಹೆಂಗೆ ತರಕ್ಕೆ ಸಾಧ್ಯತೆ ಅದು? ಒಪ್ತೀರಿ?
ಒಳಗೆ ಕೊಟ್ಕೊಂಡವ್ರಿಗೆ ಕೊಟ್ರೆ ಹಂಗೆ ಆಗೋದು.
ಹಾಂ, ಹಾಗಾಗಿ ಇಲ್ಲಿ ಏನಪ್ಪ ಅಂದರೆ ಇನ್ನು ಮುಂದಿನ ಒಂದು ಐದಾರು ತಿಂಗಳಲ್ಲಿ ಏನಾಗುತ್ತೆ, ಈ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾವೆ. ಆ ಒಂದು ಸಂದರ್ಭದಲ್ಲಿ ಏನಾಗಬೇಕು, ಗ್ರಾಮಗಳಲ್ಲಿ ಇದರ ಆಧಾರಿತವಾಗಿಯೇ ನಾನು ಚುನಾವಣೆ ನಿಲ್ತೀನಿ ಅಂತೇಳಿ ಗ್ರಾಮದ ಒಂದು ಏನಾಗಬೇಕು, ಯುವಕರು ಮುಂದೆ ಬರಬೇಕು.
ಹಾಗಾಗಿ ಅದೇ ರೀತಿ ಏನಾದರೂ ವಾತಾವರಣ ಸೃಷ್ಟಿ ಆದದ್ದೇ ಆದರೆ ಇದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ನೀವೇನಾದರೂ ಈ ಸ್ಥಳದಲ್ಲಿ ಸಂಕಲ್ಪ ಮಾಡಿ ಹೋಗಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಹನುಮಂತ ಕೇವಲ ಇಲ್ಲೇ ಉಳಿದಿಲ್ಲ, ಅವ ನಮ್ಮ ಜೊತೆನೇ ಬಂದು ಇಲ್ಲೇ ಕೆಲಸವನ್ನು ಮಾಡೇ ಮಾಡ್ತಾನೆ ಅಂತ. ಯಾಕಪ್ಪ ಅಂದರೆ ಇದಕ್ಕಿಂತ ಶ್ರೇಷ್ಠವಾದಂಥ ಕೆಲಸ ಯಾವುದೂ ಇಲ್ಲ. ಯಾವುದೋ ರೂಪದಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದಿರಿ ಅಂತಂದರೆ ನೀವು ಕೂಡ ಪುಣ್ಯ ಮಾಡಿದಿರಿ ಅಂತ ಅರ್ಥ. ಯಾಕಪ್ಪ ಅಂದರೆ ಆ ಈ ಕೆಲಸ ಅಷ್ಟೊಂದು ಅವಶ್ಯಕತೆ ಇರೋದು. ಅಂದರೆ ಅಂದು ಭಾರತ ದೇಶಕ್ಕೆ ನಮ್ಮ ಸ್ವತಂತ್ರ ದೊರೆಯೋದು ಎಷ್ಟು ಅವಶ್ಯಕತೆ ಇತ್ತು, ಇವತ್ತು ನಮ್ಮ ಗ್ರಾಮಗಳಲ್ಲಿರುವಂಥ ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋದು ಅದರ ಸಾವಿರ ಪಟ್ಟು ಅವಶ್ಯಕತೆ ಅದು. ಆದರೆ ನಮಗೆ ಗೊತ್ತಾಗೋಲ್ದಾಗ್ಯದ, ಹೌದ್ರಿ? ಅದಕ್ಕಾಗಿ ನಾವೇನು ಮಾಡಿದ್ದೀವಿ, ಈಗಾಗಲೇ ನಾವು ರಾಜ್ಯ ಸರ್ಕಾರಕ್ಕೆ ಇದನ್ನು ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಜೋಡೆತ್ತು ಕಟ್ಟಿದಂತಹ ಒಬ್ಬ ರೈತನಿಗೆ ತಿಂಗಳ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡಬೇಕು ಅಂತ. ಅದರ ಜೊತೆಯಲ್ಲಿ ಹತ್ತು ಪ್ರತಿಶತ ಬಜೆಟನ್ನು ಈ ಒಂದು ನಂದಿ ಕೃಷಿಕರಿಗಾಗಿ ಮೀಸಲಿಡಬೇಕು ಅನ್ನುವಂಥದ್ದು ಈ ನಿಟ್ಟಿನ ಒಂದು ವಿಶೇಷವಾದಂಥ ಏನಿದೆ ಬೇಡಿಕೆ ಇರುವಂಥದ್ದು. ಈ ಬೇಡಿಕೆ ಈ ಒಂದು ರಾಜ್ಯದಲ್ಲಿರುವಂಥ ಗ್ರಾಮಗಳು ಅಥವಾ ಈ ದೇಶದಲ್ಲಿರುವಂಥ ಎಲ್ಲ ಗ್ರಾಮಗಳ ಬೇಡಿಕೆ ಆಗಬೇಕು. ಈ ನಿಟ್ಟಿನಲ್ಲಿ ಒಂದು ದೊಡ್ಡದಾದಂಥ ಬೇಡಿಕೆ ಸೃಷ್ಟಿ ಆದದ್ದೇ ಆದರೆ ಖಂಡಿತವಾಗಿಯೂ ಕೂಡ ನಮ್ಮ ಹನುಮಂತ ನಮ್ಮ ಜೋಡಿನೇ ಬಂದು ಕೆಲಸ ಮಾಡ್ತಾ ಈ ಒಂದು ನಂದಿ ಸಂಪತ್ತಿಗೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಖಂಡಿತ ಜಾರಿಗೆ ತರ್ತಾನೆ ಅನ್ನುವಂಥ ಮಾತನ್ನು ತಮ್ಮೊಂದಿಗೆ ಹಂಚ್ಕೊಳ್ತಾ, ಈಗ ನಾವೇನು ಮಾಡೋಣ, ಕೊನೆಯಲ್ಲಿ ಇನ್ನೊಂದು ಮಾತು. ಭಾರತ ದೇಶದ ಸಂವಿಧಾನ ಉಳಿಬೇಕಾಗಿತ್ತು ಅಂತಂದರೆ ಇಲ್ಲೇನಿದೆ ನೋಡ್ರಿ ಈ ಚಿತ್ರ, ಇದು ನಂದಿನೇ ಅದಲ್ಲ ಇದ್ರೊಳಗೆ ಇರೋದು. ಹಾ, ಈ ಸಂವಿಧಾನ ಹೇಳೋದ್ರು ನಂದಿನೇ ಉಳಿಬೇಕು ಅಂತ. ಇದು ಎಲ್ಲಿಂದ ನಾವು ಆಯ್ಕೆ ಮಾಡ್ಕೊಂಡಿದ್ದು? ಇದು ಸಂವಿಧಾನದಲ್ಲೇ ಇರುವಂಥದ್ದು. ಅಂದರೆ ಸಿಂಧೂ ನದಿ ನಾಗರಿಕತೆಯ ಒಂದು ನಂದಿ ಮುದ್ರೆ ಆಗಿರೋದು. ಆ ಮುದ್ರೆಯನ್ನು ಉಪಯೋಗ ಮಾಡಿಕೊಂಡೇನೆ ಸಂವಿಧಾನವನ್ನು ಬರೆದಿರೋದು, ಭಾಗ ಒಂದು ಪ್ರಾರಂಭ ಆಗಿರೋದು. ಹಾಗಿದ್ರೆ ಈ ಭಾರತ ದೇಶದ ಸಂವಿಧಾನ ಉಳಿಬೇಕಾಗಿತ್ತಂದ್ರೂ ಕೂಡ ಈ ನಂದಿ ಸಂಪತ್ತು ಉಳಿಲೇಬೇಕು ಅಂತ. ಹಾಗಾಗಿ ಇವತ್ತೇನಾದರೂ ನಾವು ಈ ನಿಟ್ಟಿನ ಸಂಕಲ್ಪ ಮಾಡಿದೀವಿ ಅಂದರೆ ಈ ಭಾರತ ದೇಶದ ಸಂವಿಧಾನವನ್ನು ಉಳಿಸ್ತೀವಿ ಅಂತ ನಾವೆಲ್ಲ ಸಂಕಲ್ಪ ಮಾಡ್ದಂಗೆ, ಹೌದ್ರಿ? ಹಾಗಾಗಿ ಎಲ್ಲರೂ ಒಂದು ಶ್ರೇಷ್ಠವಾದಂಥ ಕಾರ್ಯದಲ್ಲಿ ನಾವು ತೊಡಗಿದ್ದೀವಿ. ಇವಾಗ ನಾ ಏನು ಮಾಡ್ತೀನಿ, ಸಂಕಲ್ಪ ವಿಧಿಯನ್ನು ಬೋಧನೆಯನ್ನು ಮಾಡ್ತೀನಿ. ದಯವಿಟ್ಟು ಏನು ಮಾಡ್ರಿ, ನನ್ನ ನಾ ಹೇಳಿದ ಹಾಗೆ ಹೇಳಿ. ದಯವಿಟ್ಟು ಕೈ ಮುಂದ್ಗಡೆ ಮಾಡಿ, ಕೈ ಮುಂದ್ಗಡೆ ಮಾಡಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಜಯವಾಗಲಿ ಅಂತ ಹೇಳಿ ನಾ ಹೇಳಿದ ಆದ್ಮೇಲೆ ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ಜೋಡೆತ್ತಿನ ಕೃಷಿಕರಿಗೆ, ಜೋಡೆತ್ತಿನ ಕೃಷಿಕರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು.